Hi hello, Revathi Kannada ವ್ಲಾಗ್ಗೆ ಸ್ವಾಗತ. ಎಲ್ರಿಗೂ ಶ್ರಾವಣದ ಶುಕ್ರವಾರ, ಮೊದಲನೇ ಶುಕ್ರವಾರದ ಶುಭಾಶಯಗಳು. ಫ್ರೆಂಡ್ಸ್, ನಾವು ಎಲ್ಲಿದ್ದೀವಿ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಸರಸ್ವತಿ ವೈಭವ ಲಕ್ಷ್ಮಿ ಪೂಜೆ ಆಷಾಢದಿಂದನೇ ಹಿಡಿದಿದ್ಲು. ಇವತ್ತು ಐದನೇ ವಾರದ ವೈಭವ ಲಕ್ಷ್ಮಿ ಪೂಜೆ. ನಮ್ಮ ಭಜನೆ ಟೀಮು ಮತ್ತು ಅಕ್ಕಪಕ್ಕದ ಮನೆಯವ್ರನ್ನೆಲ್ಲರನ್ನೂ ಅರಿಶಿನ ಕುಂಕುಮಕ್ಕೆ ಕರೆದಿದ್ಲು. ನಾನು ಸಹ ಹೋಗಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶುಕ್ರವಾರ ನೀವು ಸಿಂಪಲ್ಲಾಗಿ ಯಾವ ರೀತಿ ಪೂಜೆ ಮಾಡ್ಕೊಬೇಕು, ಮತ್ತು ಶುಕ್ರವಾರ ಮತ್ತು ಆಷಾಢ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಶ್ರಾವಣ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಸಿಂಪಲ್ಲಾಗಿ ನಾವು ಮನೇಲಿ ಯಾವ ರೀತಿ ಮಾಡ್ಕೊಬೇಕು, ಏನು ನೈವೇದ್ಯ ಇಡಬೇಕು, ಮಾಡೋದ್ರಿಂದ ನಮಗೆ ಏನು ಫಲಗಳು ಸಿಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೇ ಇರೋ ಹಾಗೆ. ಈ ವಿಡಿಯೋದಲ್ಲಿ ಒಂದು ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಗತ್ತೆ ಅಂತಲೇ ಹೇಳ್ಬೋದು. ಸರಸ್ವತಿ ಮಾಡ್ತಾ ಇರೋವಂಥ ವೈಭವ ಲಕ್ಷ್ಮಿ ಪೂಜೆ ಐದನೇ ವಾರ ಕಂಪ್ಲೀಟ್ ಆಗಿದೆ. ಇದರಲ್ಲಿ ಒಂಬತ್ತು ಜನಕ್ಕೆ ವೈಭವ ಲಕ್ಷ್ಮಿ ಪೂಜೆನ ಬುಕ್ಕನ್ನು ಕೊಡಬೇಕು. ಪೂಜೆ ಮಾಡಿದ ನಂತರ ಯಾರು ಪೂಜೆ ಆ ಪುಸ್ತಕ ತಗೊಂಡು ಪೂಜೆನ ಮಾಡ್ಬೋದು ನೀವು ನೆಕ್ಸ್ಟ್ ವರ್ಷ. ಇಲ್ಲ ಶ್ರಾವಣ ಮಾಸದಲ್ಲಿ ನೀವು ಪುಸ್ತಕನ ದೇವ್ರ ಮುಂದೆ ಇಟ್ಬಿಟ್ಟು ಓದ್ಬಿಟ್ಟು ಪೂಜೆಗಳನ್ನು ಮಾಡ್ಕೊಬೋದು. ಆ ಪುಸ್ತಕಗಳ ತಗೊಂಡ್ರೆ ನಮಗೆ ನಿಜವಾಗ್ಲೂ ಪೂಜೆ ಮಾಡಬೇಕು ಅನ್ನೋ ಮನಸ್ಸು ಆ ತಾಯಿ ಕೊಟ್ಟೆ ಕೊಡ್ತಾಳೆ. ಹಾಯ್ ಫ್ರೆಂಡ್ಸ್, ಶ್ರಾವಣದ ಮೊದಲನೇ ಶುಕ್ರವಾರ ಇವತ್ತು. ಎಲ್ಲರೂ ಒಂಥರ ಶ್ರಾವಣ ಅಂತಂದರೆ ಏನೋ ಒಂಥರ ಖುಷಿ, ಹುಮ್ಮಸ್ಸು. ಇನ್ನು ಹಬ್ಬಗಳು ಶುರುವಾಯಿತು, ಪೂಜೆಗಳು ಶುರುವಾಯಿತು. ಈಗ ನೋಡಿ, ಮೊದಲನೇ ಶುಕ್ರವಾರ ಆಯಿತು, ನೆಕ್ಸ್ಟು ನಾಗರ ಪಂಚಮಿ, ಹಾಗೆ ವರಮಹಾಲಕ್ಷ್ಮಿ, ಹಾಗೆ ಗಣಪತಿ ಹಬ್ಬ, ಗೌರಿ ಹಬ್ಬ, ಮತ್ತು ನವರಾತ್ರಿ, ಈ ರೀತಿ ಬರ್ತಾ ಹೋಗುತ್ತೆ. ಸಾಲು ಸಾಲಾಗಿ ಹಬ್ಬಗಳು ಬರ್ತಾನೆ ಹೋಗುತ್ತೆ. ಆದರೆ ಹೆಣ್ಮಕ್ಳಿಗೆ ಒಂದು ವಿಶೇಷ ಅಂದರೆ ಈ ಶ್ರಾವಣ ನವರಾತ್ರಿ ಆಗಿರ್ಬೋದು. ನಮಗೇನಾದರೂ ಒಂದು ವ್ರತ ಮಾಡಬೇಕು, ತುಂಬ ಜನ ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ. ಆದರೆ ಏನು ಮಾಡೋದು ಅಂತಂದರೆ ಅವ್ರಿಗೆ ಏನು ಪೂಜೆಗಳು ಮಾಡಿದ್ರು ಒಂಥರ ಅವರಿಗೆ ಸರಿನೇ ಆಗ್ತಾರೆ. ಅಂದರೆ ಅವ್ರಿಗೆ ಮನಸ್ಸಿಗೆ ಕಿರಿಕಿರಿ, ಒಂದು ದುಡ್ಡಿನ ಸಮಸ್ಯೆ ಈ ಥರ ಇರುತ್ತೆ. ಆದರೆ ಶ್ರಾವಣದಲ್ಲಿ ಬರುವಂತಹ ಲಕ್ಷ್ಮೀ ಪೂಜೆನ ಮಾಡಿ ನಿಮಗೆ ವ್ಯವಹಾರದಲ್ಲಾಗಿರ್ಬೋದು, ಮನೇಲಾಗಿರ್ಬೋದು ಒಂದು ಒಳ್ಳೆ ಅಭಿವೃದ್ಧಿ ಕಾಣುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ನಾನು ತುಂಬ ವರ್ಷಗಳಿಂದ ಲಕ್ಷ್ಮೀ ಪೂಜೆ ಅಂದರೆ ಫ್ರೆಂಡ್ಸ್ ಹೆಂಗಂದರೆ ನಾವು ಫಸ್ಟು ಒಟ್ಟಿಗಿರ್ತಾ ನಾವು ವೈಭವ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾ ಇದ್ವಿ. ನಾವು ಈ ಥರ ಬಾಡಿಗೆ ಮನೆ ಅಂತ ಬಂದಮೇಲೆ ಮತ್ತು ಮನೆ ಒಳಗೆ ಬಟ್ಟೆ ಹೊಲಿಯೋದ್ರಿಂದ ನಾನು ವೈಭವ ಲಕ್ಷ್ಮೀ ಪೂಜೆನ ಒಂದು ಐದು ವರ್ಷ ಮಾಡಿಬಿಟ್ಟು ಮತ್ತೆ ನಿಲ್ಲಿಸಿದೆ. ಯಾಕಂತ ಅಂದರೆ ನಾನು ಸ್ತೋತ್ರ ಓದ್ತಿರ್ಬೇಕಾರಾಗಿರ್ಬೋದು, ಪೂಜೆ ಮಾಡ್ಬೇಕಾರಾಗಿರ್ಬೋದು, ಮನೇಲೇ ಬಟ್ಟೆ ಹೊಲಿಯೋದ್ರಿಂದ ಯಾವ ಟೈಮಿಗೆ ಕಸ್ಟಮರ್ ಬರ್ತಾರೆ ಅಂತ ಗೊತ್ತಿಲ್ಲ. ಎಷ್ಟೋ ಸತಿ ನನಗೆ ಹೇಗಾಗಿತ್ತು ಅಂದರೆ ಪೂಜೆಗೆ ಇನ್ನೇನು ಕುತ್ಕೊಬೇಕು ಅನ್ನೋಷ್ಟೊತ್ತಿಗೆ ಬಟ್ಟೆ ಒಂದು ಬ್ಯಾಗ್ ಫುಲ್ ಹಿಡ್ಕೊಂಡ್ಬಂದು ಕೊಡೋರು. ಅದು ಒಳ್ಳೇದೇ, ಆದರೆ ಆ ಟೈಮಿಗೆ ನಾವು ಇಸ್ಕೊಳ್ಳಲ್ಲ, ಮುಟ್ಟಲ್ಲ, ಆ ರೀತಿ ಎಲ್ಲ ಹೇಳಕ್ ಬರೋದಿಲ್ಲ. ಅದರಿಂದ ನಾನೇನು ಮಾಡಿದೆ, ಅದು ನಾವು ಯಾವುದೇ ಒಂದು ಪೂಜೆ ನಿಯಮಗಳು ಮಾಡ್ತೀವಿ ಅಂದರೆ ಕ್ರಮಬದ್ಧವಾಗಿ ಮಾಡಬೇಕು. ಅದಕ್ಕೆ ಆದ ಒಂದು ನಾವು ಟೈಮಿಂಗ್ಸನ್ನಾಗಲಿ, ಮತ್ತು ಈಗ ನಾನು ಪೂಜೆ ರೂಮಲ್ಲಿ ಪೂಜೆ ಮಾಡ್ತಾ ಇದ್ದೆ ಅಂದರೆ ಇಲ್ಲಿ ನಮ್ಮ ಮನೇಲಿ ಮೂರು ಜನ ಗಂಡ್ಮಕ್ಳು, ಅವ್ರು ಯಾರಾದರೂ ಕಸ್ಟಮರ್ ಬಂದರೆ ಲೇಡೀಸೇ ಬಂದಿರ್ತಾರೆ, ಅವರು ಬಟ್ಟೆ ಇಸ್ಕೊಳಕ್ಕಾಗಲಿ ಮಾಡೋಕೆ ನನ್ನನ್ನೇ ಕರೀತಾ ಇದ್ರು. ನನ್ನ ಪೂಜೆ ಅರ್ಧ ಬರ್ಧಾಗಿ ಎದ್ದು ಬಂದಿದ್ದೆಲ್ಲ ತುಂಬ ಸರಿ ಇದೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಅಂದರೆ ವರಮಹಾಲಕ್ಷ್ಮಿ ಒಂದು ಹಬ್ಬನ ಮಾಡ್ತೀನಿ. ಅವತ್ತೊಂದು ದಿವಸ ಯಾರೂ ಕಸ್ಟಮರ್ ಅಷ್ಟಾಗಿ ಬರಲ್ಲ, ಆದರೂ ಬರ್ತಾರೆ. ಕಸ್ಟಮರೇ ನಮಗೆ ದೇವರು ಆಗಿರೋದ್ರಿಂದ ನಾವು ಕಸ್ಟಮರಿಗೆ ಏನೂ ಹೇಳಕ್ಕೆ ಬರಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬನ ಜೋರಾಗಿ ಮಾಡ್ತೀನಿ. ಆದರೆ ಪ್ರತಿ ಶುಕ್ರವಾರ ಏನು ಮಾಡಿ ನನ್ನ ಕೈಲಿ ಸಾಧ್ಯವಾದಷ್ಟು ಪೂಜೆನ ಮಾಡ್ತೀನಿ, ಮತ್ತು ಒಂದು ಪ್ರಸಾದ ಮಾಡಿಡ್ತೀನಿ, ಮತ್ತು ಸ್ತೋತ್ರಗಳನ್ನು ಓದ್ತೀನಿ. ನೀವು ಏನೂ ಮಾಡೋಕ್ಕಾಗದಿದ್ರು, ನಾವು ಡ್ಯೂಟಿಗೆ ಹೋಗ್ತೀವಿ, ಪುರ್ಸೋತಿಲ್ಲ, ನಮಗೆ ಮಾಡ್ಕೊಳಕ್ಕಾಗಲ್ಲ ವೈಭವ ಲಕ್ಷ್ಮಿ ಪೂಜೆ, ಮತ್ತು ಪ್ರತಿ ವಾರ ಎಲ್ಲ ನಿಯಮಗಳನ್ನು ಪಾಲಿಸಿ ಮಾಡ್ಕೊಳಕ್ಕಾಗಲ್ಲ ಅಂದರೆ ಏನು ಮಾಡಬೇಡಿ. ಗುರುವಾರ ದಿನ ಸ್ವಚ್ಛ ಮಾಡಿ ಇಟ್ಕೊಳ್ಳಿ. ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಒಂದು ಹಾಲಾದರೂ ನೈವೇದ್ಯ ಇಟ್ಟೋಗಿ ಸಂಜೆ ಬಂದುಬಿಟ್ಟು ಇನ್ನೊಂದು ಸತಿ ನೀವು ಮೈಸಾನನ ಮಾಡಿಕೊಂಡು ಏನಾದರೂ ನೈವೇದ್ಯ ಮಾಡ್ಬೋದು. ನಂಗೆ ಹಾಗೆ ಆಗುತ್ತೆ ಫ್ರೆಂಡ್ಸ್, ಬಟ್ಟೆ ಹೊಲಿಯೋದ್ರಿಂದ, ಮನೆಗೆ ಕಸ್ಟಮರ್ ಬರೋದ್ರಿಂದ ನನಗೆ ಬೆಳಗ್ಗೆ ನೈವೇದ್ಯ ಮಾಡೋಕ್ಕಾದರೆ ಮಾಡಿರ್ತೀನಿ, ಇಲ್ಲಾಂದರೆ ಒಂದು ಹಾಲು ಕಲ್ ಸಕ್ಕರೆ ಇಟ್ಬಿಟ್ಟು ಸಂಜೆ ನೈವೇದ್ಯ ಮಾಡಿರ್ತೀನಿ. ನಾವು ಒಂದು ಮನೇಲಿ ಒಂದು ಏಳಿಗೆ ಆಗಬೇಕು, ಒಂದು ನಾವು ಚೆನ್ನಾಗಿ ಅಭಿವೃದ್ಧಿ ಹೊಂದಬೇಕು ಅಂದರೆ ಮನೇಲಿ ಒಂದು ದೇವತಾ ಕಾರ್ಯ, ಸ್ತೋತ್ರ, ಭಜನೆ ಅಂತೇಳಿ ನಾವು ಮಾಡ್ತಾ ಇರಬೇಕಾಗಿದ್ರೆ ಮಾತ್ರನೇ ಒಳ್ಳೇದಾಗುತ್ತೆ. ಫ್ರೆಂಡ್ಸ್, ನಾನು ಸರಸ್ವತಿ ವೈಭವ ಲಕ್ಷ್ಮಿ ಪೂಜೆ ಐದನೇ ವಾರ ಮಾಡಿದ್ಲು, ಅಲ್ಲಿಗೆ ಹೋಗಿ ಬಂದಿದ್ದೀನಿ. ಮನೇಲೆಲ್ಲ ಪೂಜೆ ಮುಗಿಸಿ ಅಲ್ಲಿಗೆ ಹೋಗಿ ಬಂದಿದ್ದೀನಿ. ಆ ವಿಡಿಯೋ ನೋಡ್ಕೊಂಬನ್ನಿ. ಆ ವಿಡಿಯೋ ಜೊತೆ ಜೊತೆಗೆ ನೀವು ಯಾವ ರೀತಿ ಎಲ್ಲ ಒಂದು ಈ ಶ್ರಾವಣದಲ್ಲಿ ಪೂಜೆ ಮಾಡಬೇಕು, ಅದರಿಂದ ಎಷ್ಟು ಒಳ್ಳೇದು ಅಂತ ಹೇಳ್ತೀನಿ, ಬನ್ನಿ.
ಬೆಳಗ್ಗೆನೇ ನಾನು ಪೂಜೆ ಮಾಡಿದ್ದೆ. ಬೆಳಗ್ಗೆ ನಾನು ನೈವೇದ್ಯಕ್ಕೆ ಹಾಲು ಮತ್ತು ಕಲ್ಲು ಸಕ್ಕರೆನ ಇಟ್ಟಿದ್ದೆ. ಮತ್ತು ಸ್ವಲ್ಪ ಬಟ್ಟೆನ ಅರ್ಜೆಂಟ್ ಕೊಡೋದಿತ್ತು, ಆದ್ದರಿಂದ ಬೇಗನೆ ಪೂಜೆ ಮಾಡಿಬಿಟ್ಟು ಬಟ್ಟೆ ಸ್ಟಿಚ್ ಮಾಡಿ ಈಗ ಸಂಜೆ ಇನ್ನೊಂದ್ಸಲಿ ಮೈಸಾನನ ಮಾಡಿಕೊಂಡು ಗೋಧಿ ಪಾಯಸನ ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟೆ. ನೈವೇದ್ಯ ಇಟ್ಬಿಟ್ಟು ಸ್ತೋತ್ರ ಓದ್ಬಿಟ್ಟು ಮತ್ತೆ ಸರಸ್ವತಿ ಮನೆ ಹೋಗೋಣ ಅಂತ ರೆಡಿಯಾದೆ. ತುಂಬ ಮಳೆ ಅಂದರೆ ಮಳೆ ಬರ್ತಾಯಿತ್ತು. ನಿಮ್ಮೂರಲ್ಲೆಲ್ಲ ತುಂಬ ಮಳೆನ, ಏನೋ ಒಂಥರ ಆಷಾಢ ಆಗಿರ್ಬೋದು, ಶ್ರಾವಣ ಆಗಿರ್ಬೋದು, ಶುಕ್ರವಾರ ಬಂದರೆ ಏನೋ ಒಂದು ರೀತಿ ಕಳೆ. ಫ್ರೆಂಡ್ಸ್ ನೋಡಿ, ಮನೇಲಿ ನಿಮಗೆ ಏನೂ ಮಾಡೋದಕ್ಕೂ ಸಾಧ್ಯ ಆಗದಿದ್ರೂ ಸಹಿತ ದೇವರಿಗೆ ನೀವೊಂದು ತುಪ್ಪದ ದೀಪನ ಹಚ್ಚಿಬಿಟ್ಟು ಒಂದು ಹಸಿ ಹಾಲನ್ನಾದರೂ ನೀವು ದೇವರಿಗೆ ನೈವೇದ್ಯ ಇಟ್ಟರೆ ಸಾಕು, ನಿಮಗೆ ನೆಕ್ಸ್ಟ್ ವಾರ ಇನ್ನೂ ಜಾಸ್ತಿ ನೈವೇದ್ಯನ ಇಡುವಂಥ ಶಕ್ತಿ ಆ ಅಮ್ಮ ಕೊಡ್ತಾಳೆ. ಯಾವುದೇ ಮನೇಲಾಗಿರ್ಬೋದು, ಮನೆ ದೇವತೆನ ಪೂಜೆ ಮಾಡಲೇಬೇಕು ನೀವು. ಯಾಕಂದರೆ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ, ಕಿರಿಕಿರಿ ಆಗ್ತಾಯಿದ್ರೆ, ನಾವು ಎಷ್ಟೇ ಕೆಲಸಗಳನ್ನು ಮಾಡ್ತಾ ಇರ್ಬೋದು, ನಮ್ಗೆ ಇಪ್ಪತ್ನಾಲ್ಕು ಗಂಟೆ ಬ್ಯುಸಿ ಇರ್ಬೋದು, ಆದರೂ ಸಹಿತ ಟೈಮ್ ಮಾಡಿಕೊಂಡು ನೀವು ಶುಕ್ರವಾರ ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗತ್ತೆ ನೋಡಿ. ಎಷ್ಟು ಶ್ರೇಷ್ಠವಾಗಿರುತ್ತೆ ಅಂತಂದರೆ, ಎಷ್ಟೇ ಬ್ಯುಸಿ ಇದ್ದರೂ ಸಹಿತ ನೀವು ಅಟ್ಲೀಸ್ಟ್ ಒಂದು ಬಾಳೆಹಣ್ಣು, ಹಣ್ಣು ಹಾಲು ಆದ್ರೂ ನೈವೇದ್ಯಕ್ಕಿಟ್ಟು ತುಪ್ಪದ ದೀಪನ ಹಚ್ಚಿ ತುಪ್ಪದ ಬತ್ತಿ ಮಾಡಿಟ್ಕೊಂಡ್ರೆ ಬೇಗನೆ ನೀವು ಆರತಿ ಮಾಡೋದಕ್ಕೆ ಹಚ್ಬೋದು. ಹಾಗೆಯೇ ನಾನು ಇಲ್ಲಿ ಇನ್ನೆರಡು ದೀಪ ಅಂದರೆ ಕಾಮಾಕ್ಷಿ ದೀಪ ಹಚ್ಚಿದ್ದೀನಿ, ಎರಡು ಮನೆ ದೇವರಿಗೆ ದೀಪ ಹಚ್ಚಿದ್ದೀನಿ, ಇನ್ನೂ ಎರಡು ಬೆಳ್ಳಿ ದೀಪದಲ್ಲಿ ಆರತಿಯನ್ನು ಮಾಡ್ತೀನಿ. ಕೊನೆಯಲ್ಲಿ ನೀವು ನೋಡ್ಬೋದು. ಹಾಗೆಯೇ ನಾನು ಫಸ್ಟು ಗಣಪತಿ ಸ್ತೋತ್ರ, ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ಅಷ್ಟೋತ್ತರ ಈ ರೀತಿ ಓದ್ಕೊಂಡೆ. ಲಲಿತ ಸಹಸ್ರನಾಮ ಸರಸ್ವತಿ ಮನೆಗೆ ಓದೋಕ್ಕೆ ಹೋಗೋದ್ರಿಂದ ಮತ್ತು ಇಲ್ಲಿ ನನಗೆ ಹೇಗಾಗುತ್ತೆ ಅಂದರೆ ಲಲಿತಾ ಸಹಸ್ರನಾಮ ಓದೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ. ಮಧ್ಯೆ ಯಾರಾದರೂ ಕಸ್ಟಮರ್ ಬಂದಾಗ ಅರ್ಧಕ್ಕೆ ಬಿಟ್ಟು ಹೋಗಬಾರ್ದಲ್ವ, ಆದ್ದರಿಂದ ನಾನು ಶುಕ್ರವಾರ ದೀಪ ಎಲ್ಲ ಹಚ್ಚಾದಮೇಲೆ ಬಟ್ಟೆ ಹೊಲಿತಾನೆ ನಾನು ಮೊಬೈಲಲ್ಲಿ ಹಾಕ್ಕೊಂಡು ಕೇಳ್ತಾ ಬಟ್ಟೆ ಹೊಲಿತೀನಿ. ಈ ರೀತಿಯೂ ಮಾಡ್ಬೋದು. ಯಾಕಂದರೆ ನಮಗೆ ಕೆಲಸ ಸಹ ಕೆಲಸ ಸಹಿತ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗೆ ಪೂಜೆನೂ ಮಾಡಬೇಕಾಗಿರುತ್ತೆ. ಮನೇಲಿ ಯಾವುದೇ ಥರ ಪೂಜೆ ಪುನಸ್ಕಾರಗಳನ್ನು ಮಾಡದೇ ಇದ್ದರೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದಿರೋದಿಲ್ಲ. ನಾನು ಈಗ ತುಪ್ಪದ ಬತ್ತಿಯಲ್ಲಿ ದೇವರಿಗೆ ಸ್ತೋತ್ರ ಎಲ್ಲ ಓದಾದಮೇಲೆ ಮಂಗಳಾರತಿನ ಮಾಡ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ನೀವು ಪೂಜೆ ಮಾಡೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಇಲ್ಲ ಅಂತಂದರೆ ಸಂಜೆ ಆರೂವರೆ ನಂತರ ಗೋಧೂಳಿ ಲಗ್ನದಲ್ಲಿ ನೀವು ಪೂಜೆ ಮಾಡ್ಬೋದು. ತುಂಬಾ ಒಳ್ಳೆಯದಾಗತ್ತೆ. ಅಟ್ಲೀಸ್ಟ್ ನಿಮಗೆ ಏನೂ ಆಗಲಿಲ್ಲ ಅಂದರೂ ಸಹಿತ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಈ ನಿಮಗೆ ಈ ವಾರ ಸ್ವಲ್ಪ ಕಷ್ಟ ಆದರೂ ನೆಕ್ಸ್ಟ್ ವಾರಕ್ಕೆ ಅದನ್ನ ಅಮ್ಮ ಜಾಸ್ತಿ ಕೊಟ್ಟೇ ಕೊಡ್ತಾಳೆ. ನಿಜವಾಗ್ಲೂ ನೀವು ಅಂದ್ಕೊಬೋದು, ನನಗೆ ತುಂಬಾ ಅಂದರೆ ಕಸ್ಟಮರ್ ಪದೇ ಪದೇ ಬರ್ತಾನೆ ಇರ್ತಾರೆ. ಆ ಟೈಮಲ್ಲೂ ನಾನು ಹೇಗೋ ಒಂದು ಮ್ಯಾನೇಜ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಪೂಜೆ ಮಾಡೋದು ಮಾತ್ರ ನಿಲ್ಲಿಸೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನಮ್ಮ ಎಲ್ಲ ಕೆಲಸಕ್ಕೂ ದೇವರ ಆಶೀರ್ವಾದ ಇದ್ದರೆ ತಾನೇ ಅಲ್ವಾ ನಾವು ಮುಂದೆ ಏನಾದರೂ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಶುಕ್ರವಾರ ದಿವಸ ನೀವು ಒಳ್ಳೆ ರೀತಿಯಲ್ಲಿ ಅಂದರೆ ನೀವು ಗುರುವಾರನೇ ಸ್ವಲ್ಪ ದೇವ್ರ ಮನೆನ ಅಥವಾ ದೇವರ ವಸ್ತುಗಳನ್ನೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಶುಕ್ರವಾರ ಅಷ್ಟು ಹರಿಬರಿ ಆಗಲ್ಲ. ಎಲ್ಲ ಪ್ರತಿಯೊಂದನ್ನು ಶುಕ್ರವಾರನೇ ಮಾಡ್ತೀನಿ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ದೇವ್ರ ದೀಪಗಳನ್ನು ಕಳಸಗಳನ್ನು ಆದಷ್ಟು ಶುಕ್ರವಾರ ನೀವು ತೊಳೆಯೋದಕ್ಕೆ ಹೋಗಬೇಡಿ. ಯಾಕಂದರೆ ದೀಪ ಲಕ್ಷ್ಮಿ ಅಲ್ವಾ, ಅವತ್ತು ನೀವು ದೇವರ ಮೂರ್ತಿಗಳನ್ನು ಮತ್ತು ದೀಪಗಳನ್ನು ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಅವತ್ತೇ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಗುರುವಾರ ಅಥವಾ ಬುಧವಾರ ಕ್ಲೀನ್ ಮಾಡ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದನೂ ತುಂಬ ಒಳ್ಳೆಯದಿದೆ. ನೋಡಿ, ನಾವಿಲ್ಲಿ ಸರಸ್ವತಿ ಮನೆಗೆ ಬಂದು ಬರೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಬಂದ ತಕ್ಷಣವೇ ಲಲಿತ ಸಹಸ್ರನಾಮ ಓದೋದಕ್ಕೆ ಕೂತ್ಕೊಂಡ್ವಿ. ಲಲಿತ ಸಹಸ್ರನಾಮ ಓದಿ ಎಲ್ಲ ಮುಗಿದ್ಮೇಲೆ ಒಂದು ಭಜನೆ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟು ನಾವು ಅರಿಶಿನ ಕುಂಕುಮ ತಗೊಂಡು ಮನೆಗೆ ಹೋದ್ವಿ. ಆಗಲೇ ತುಂಬ ಟೈಮ್ ಆಗಿಬಿಟ್ಟಿತ್ತು, ಎಂಟು ಗಂಟೆ ಆಗಿತ್ತು. ನನಗೂ ಸಹಿತ ಕಸ್ಟಮರ್ ಬಂದಿದ್ದಾರೆ ಅಂತ ಫೋನ್ ಮಾಡ್ತಾಯಿದ್ರು. ಇನ್ಮೇಲೆ ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ಎಂಟನೇ ತಾರೀಕು ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಿ ಎಲ್ಲರೂ ಆಚರಣೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹೇಗಂದರೆ ದೇವರು ಅಮ್ಮ ಲಕ್ಷ್ಮಿ ತುಂಬ ಆಡಂಬರದ ಪೂಜೆ ಏನೂ ಅವರು ಇಷ್ಟಪಡೋದಿಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಈ ವರ್ಷ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ನೆಕ್ಸ್ಟ್ ವರ್ಷ ನೀವು ಇದಕ್ಕಿಂತ ಹೆಚ್ಚಿನ ಪೂಜೆಯನ್ನು ಮಾಡುವಂಥ ಶಕ್ತಿ ಅಮ್ಮ ಕೊಡ್ತಾರೆ. ಆದರೆ ಪೂಜೆ ಎಲ್ಲ ಆದಮೇಲೆ ಓಕ್ಲಿ ನೀರು ಮಾಡಿ ಚೆಲ್ಲೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾವು ಈ ವರ್ಷ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡಿರ್ತೀವಿ, ಅಮ್ಮ ಅಮ್ಮನಿಗೆ ಕಣ್ಣಾಗ್ಬೋದು. ಅದರಿಂದ ಓಕ್ಲಿ ನೀರು ಮಾಡಿ ಕೊನೆಯಲ್ಲಿ ಚೆಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಸರಸ್ವತಿ ಮಾಡಿದಾಳೆ, ತುಂಬ ನೀಟಾಗಿ ಮಾಡಿದಾಳೆ.
ನಮ್ಮ ಭಜನೆ ಟೀಮವ್ರು ಎಲ್ಲರೂ ಸಹಿತ ಇದ್ದೀವಿ. ಹಾಗೆಯೇ ತುಂಬ ಮಳೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದರು, ಇಲ್ಲಾಂದರೆ ಇನ್ನೂ ಜಾಸ್ತಿ ಜನ ಆಗ್ತಾರೆ. ಹಾಗೆಯೇ ಫ್ರೆಂಡ್ಸ್, ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಎಲ್ಲರೂ ಈಗ ರೆಡಿ ಮಾಡ್ಕೊಳ್ತಾ ಇರ್ತಾರೆ, ಲಕ್ಷ್ಮಿಗೆ ಸೀರೆ ಉಡ್ಸೋದಕ್ಕಾಗಿರ್ಬೋದು, ಬೆಳ್ಳಿ ವಸ್ತುಗಳನ್ನು ತರೋದಕ್ಕಾಗಿರ್ಬೋದು ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಫ್ರೆಂಡ್ಸ್, ಅವ್ರ ಮನೇಲಿ ಅಷ್ಟು ತಂದು ಪೂಜೆ ಮಾಡಿದ್ರು, ಇವ್ರ ಮನೇಲಿ ಇಷ್ಟು ತಂದು ಪೂಜೆ ಮಾಡಿದರು ಅಂತ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪೂಜೆ ಮಾಡಿ. ನೆಕ್ಸ್ಟ್ ವರ್ಷ ನೀವು ಅಂದ್ಕೊಂಡಿರೋ ರೀತಿ ಹೆಚ್ಚಿಗೆನೇ ಪೂಜೆ ಮಾಡೋಕ್ಕಾಗತ್ತೆ. ಫ್ರೆಂಡ್ಸ್, ನಾನು ಫಸ್ಟಿನ ವರ್ಷ ಪೂಜೆ ಶುರು ಮಾಡುವಾಗ ನನ್ನ ಹತ್ರ, ನಾನು ಬೇರೆಯವ್ರ ಹತ್ರ ಅಂದರೆ ನಮ್ಮ ಓನರ್ ಆಂಟಿ ಹತ್ರ ಕೆಲವೊಂದು ವಸ್ತುಗಳನ್ನು ಇಸ್ಕೊಂಡು ಪೂಜೆ ಮಾಡಿದ್ದೆ. ನೆಕ್ಸ್ಟ್ ವರ್ಷದಿಂದ ಬರೋ ವರ್ಷ ವರಮಹಾಲಕ್ಷ್ಮಿ ಹಬ್ಬದಿಂದ ಒಂದೊಂದೇ ದೀಪ ಆಗಿರ್ಬೋದು, ಕೊಡಪಾನ ಆಗಿರ್ಬೋದು, ಹಾಗೆ ಬೆಳ್ಳಿ ವಸ್ತುಗಳಾಗಿರ್ಬೋದು ವರ್ಷದಿಂದ ವರ್ಷಕ್ಕೆ ತಗೊಳ್ತಾ ಹೋದೆ. ಈಗ ಪ್ರತಿ ಒಂದು ವಸ್ತುನೂ ಸಹ ತಗೊಂಡಿದ್ದೀನಿ. ಹಾಗೆಯೇ ನಮ್ಮ ಹತ್ರ ಆ ವಸ್ತು ಇಲ್ಲ, ಈ ವಸ್ತು ಇಲ್ಲ, ಪೂಜೆ ಮಾಡೋಕ್ಕಾಗಲ್ವೇನೋ ಅನ್ನೋ ಥರ ಯಾವುದೇ ಥರ ನೀವು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ನಿಮ್ಮಲ್ಲಿ ಏನು ಅನುಕೂಲ ಇರುತ್ತೋ ನಿಮ್ಮ ಮನೇಲಿ ಅದೇ ವಸ್ತುಗಳನ್ನೇ ತಗೊಂಡು ಪೂಜೆ ಮಾಡಿ. ಅಮ್ಮ ನಿಜವಾಗ್ಲೂ ನಿಮಗೆ ಒಲ್ದೇ ಒಲಿತಾಳೆ. ನೋಡಿ, ಸರಸ್ವತಿ ಬಂದುಬಿಟ್ಟು ಹಯಗ್ರೀವ ಪ್ರಸಾದ ಮಾಡಿದ್ಲು. ಹಾಗೆಯೇ ಲಕ್ಷ್ಮೀ ಅಮ್ಮಂಗೆ ನಾವು ಸಾವಿಗೆ ಪಾಯಸ ಆಗಿರ್ಬೋದು, ಅಥವಾ ಹೋಳಿಗೆ ಆಗಿರ್ಬೋದು, ಅಥವಾ ತುಪ್ಪದ ಅನ್ನ ಆಗಿರ್ಬೋದು, ಹಾಗೆ ಚಿತ್ರಾನ್ನ ಮತ್ತು ಪುಳಿಯೋಗರೆ ಈ ರೀತಿ ಪ್ರಸಾದವನ್ನು ಮಾಡಿ ಇಡ್ಬೋದು. ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಪ್ರಸಾದಗಳೇ. ಹಾಗೆ ಚಿತ್ರಾನ್ನಕ್ಕೆ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಬೇಡಿ, ಹಾಗೆ ಪುಳಿಯೋಗರೆಗೂ ಅಷ್ಟೇ. ಹಾಗೆಯೇ ವೈಭವ ಲಕ್ಷ್ಮಿ ಪೂಜೆ ಹೇಗಂತ ಅಂದರೆ ನಾಲ್ಕು ವಾರ ಪೂಜೆನ ಮಾಡಿಬಿಟ್ಟು ಐದನೇ ವಾರದಲ್ಲಿ ಪುಸ್ತಕ ಮತ್ತು ಮಡ್ಲಕ್ಕಿನ ಕೊಡಬೇಕಾಗತ್ತೆ. ಪ್ರತಿ ವಾರನೂ ಕರೆದ್ಬಿಟ್ಟು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಕೊಡಬೇಕಾಗತ್ತೆ. ಲಾಸ್ಟ್ನೇ ವಾರ ಐದನೇ ವಾರ ಬಂದುಬಿಟ್ಟು ಪುಸ್ತಕ ಮತ್ತು ತಾಂಬೂಲ ಫಲ ತಾಂಬೂಲವನ್ನು ಕೊಡಬೇಕಾಗತ್ತೆ. ಹಾಗೆಯೇ ಆಷಾಢದಿಂದನೇ ಲಕ್ಷ್ಮೀ ಪೂಜೆನ, ವೈಭವ ಲಕ್ಷ್ಮೀ ಪೂಜೆನ ಸರಸ್ವತಿ ಹಿಡ್ದಿರೋದ್ರಿಂದ ಅವಳಿಗೆ ಒಂದು ವಾರನೂ ಸಹಿತ ಮಿಸ್ ಆಗಿಲ್ಲ, ಕರೆಕ್ಟಾಗಿ ಐದು ವಾರನೂ ಸಿಕ್ಕಿದೆ. ಕೆಲವೊಂದು ಸತಿ ಮಿಸ್ ಆದರೆ ಒಂದು ವಾರ ಮುಂದೆ ಹೋಗುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಎಂಟನೇ ತಾರೀಕು ಇರೋದ್ರಿಂದ ಯಾರಿಗೆಲ್ಲ ಪೀರಿಯಡ್ ಸಮಸ್ಯೆ ಅಂತ ಇರುತ್ತೋ ಆ ರೀತಿ ಇದ್ದರೆ ಆ ವಾರ ನಿಮಗೆ ತಪ್ಪೋದರೆ ನೆಕ್ಸ್ಟ್ ವಾರ ಮಾಡಿ. ಯಾಕಂದರೆ ಶ್ರಾವಣದಲ್ಲಿ ಬರುವಂಥ ಐದು ಶುಕ್ರವಾರನೂ ತುಂಬ ಶ್ರೇಷ್ಠವಾಗಿರುತ್ತೆ. ನೀವು ಐದು ಶುಕ್ರವಾರದಲ್ಲಿ ಯಾವುದು ಶುಕ್ರವಾರ ಬೇಕಾದರೂ ಮಾಡ್ಬೋದು. ನಮಗೆ ಇಲ್ಲಿ ಮುಖ್ಯವಾಗಿ ಭಕ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ತಾಯಿ ಅದನ್ನು ನೋಡ್ತಾ ಇರ್ತಾರೆ, ನಮ್ಮ ಭಕ್ತಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾವು ಪೂಜೆ ಮಾಡ್ತೀವಂತ ಹೇಳಿಬಿಟ್ಟು ಮನೆಯಲ್ಲಿರೋ ಮಕ್ಕಳಿಗೆ ಬೈಯೋದಾಗಿರ್ಬೋದು, ಮನೆಯವರಿಗೆ ಬೈಯೋದಾಗಿರ್ಬೋದು, ಅಥವಾ ಮನೇಲಿ ಕಿರಿಕಿರಿ ಮಾಡ್ಕೊಳ್ಳೋದಾಗಿರ್ಬೋದು ಮಾಡಿದ್ರೆ ಯಾವುದೇ ಥರ ಫಲ ಸಿಗಲ್ಲ. ಆದಷ್ಟು ನಾವು ಒಂದು ತಾಳ್ಮೆಯಿಂದ ಇರಬೇಕಾಗತ್ತೆ ಮನೆಯಲ್ಲಿರೋ ಹೆಣ್ಮಕ್ಳು. ಯಾಕಂದರೆ ನಾವು ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ತಿದ್ದೀವಿ, ಮನೆಯವರಿಗೆ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನಂಗಿದ್ರೆ ನಾವು ಆದಷ್ಟು ತಾಳ್ಮೆಯಿಂದ ಪ್ರತಿಯೊಂದನ್ನು ನೀಟಾಗಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಬೇಕಾಗತ್ತೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ, ನಿಮ್ಮ ಮನೆಯಲ್ಲಿ ಏನೆಲ್ಲ ವಸ್ತುಗಳು ಇರುತ್ತೋ ಅದರಿಂದನೇ ಪೂಜೆ ಮಾಡಿ. ತಾಯಿ ವರ್ಷದಿಂದ ವರ್ಷಕ್ಕೆ ನಿಮಗೆ ಇನ್ನೂ ಹೆಚ್ಚೆಚ್ಚು ಅನುಕೂಲವನ್ನು ಮಾಡಿಕೊಡ್ತಾ ಹೋಗ್ತಾರೆ. ಹಾಗೆಯೇ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ವಿಡಿಯೋದ ಕೊನೆಯಲ್ಲಿ ಅಮ್ಮನಿಗೆ ಒಂದು ಭಜನೆ ಹೇಳಿದ್ದೀವಿ, ತುಂಬ ಚೆನ್ನಾಗಿದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಮಹಾಶಕ್ತಿ ಆದಿಶಕ್ತಿ ಪರಾಶಕ್ತಿ ದೇವತೆ, ಮಹಾಶಕ್ತಿ ಆದಿಶಕ್ತಿ ಪರಾಶಕ್ತಿ ದೇವತೆ, ನೀನೆ ನಮ್ಮ ತಾಯಿಯಮ್ಮ ಕಾಯಮ್ಮ ಭಗವತಿ, ನೀನೆ ನಮ್ಮ ತಾಯಿಯಮ್ಮ ಕಾಯಮ್ಮ ಭಗವತಿ. ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ನೀನೆ ತುಷ್ಟಿ ನೀನೆ ಪುಷ್ಟಿ ನೀನೆ ಶಾಂತಿ ಶ್ರದ್ಧೆಯು, ನೀನೆ ತುಷ್ಟಿ ನೀನೆ ಪುಷ್ಟಿ ನೀನೆ ಶಾಂತಿ ಶ್ರದ್ಧೆಯು, ಮಹಾಕಾಳಿ ಮಾಯೆಯು ಕಾಳರಾತ್ರಿ ಚಂಡಿಯು, ಮಹಾಕಾಳಿ ಮಾಯೆಯು ಕಾಳರಾತ್ರಿ ಚಂಡಿಯು, ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಇದೋ ನಿನಗೆ ಕೋಟಿ ನಮನ ರಾಜರಾಜೇಶ್ವರಿಯೇ, ಇದೋ ನಿನಗೆ ಕೋಟಿ ನಮನ ರಾಜರಾಜೇಶ್ವರಿಯೇ, ಕೈಯ ಹಿಡಿದು ಪಾಲಿಸಮ್ಮ ಶ್ರೀ ಚಾಮುಂಡೇಶ್ವರಿ, ಕೈಯ ಹಿಡಿದು ಪಾಲಿಸಮ್ಮ ಶ್ರೀ ಚಾಮುಂಡೇಶ್ವರಿ. ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ.
ಮಗ, ಆ ಬೆಕ್ಕು ಒಂದು ಕಡೆ ಇಟ್ಕೊಳಕ.
ಆ ಬೆಕ್ಕಿನ ಹಿಡ್ಕೊ, ಅದ ಹೊರಗೆ ಬಿಡು.